ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ CM news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 2024-25ನೇ ಸಾಲಿನ ವಿವಿಧ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅರ್ಹ ಮತ್ತು ಆಸಕ್ತ ಅರ್ಜಿ ಸಲ್ಲಿಸಬಹುದು. ಯಾವ ಯಾವ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಯಾವತ್ತು, ಹೆಚ್ಚಿನ ಮಾಹಿತಿಯನ್ನ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದ ಹಾಗೆ ಪೂರ್ತಿ ವಿಡಿಯೋನ ನೋಡಿ. ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರವು ಈ ಕೆಳಗಿನ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ನೀವು ಕೂಡ ಅರ್ಜಿ ಸಲ್ಲಿಸಿ ಈ ಯೋಜನೆಗಳ ಲಾಭವನ್ನ ಪಡೆಯಬಹುದು. ಯಾವ ಯಾವ ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು ನೋಡೋಣ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಮೈಕ್ರೋ ಕ್ರೆಡಿಟ್ ಅಥವಾ ಪ್ರೇರಣಾ ಯೋಜನೆ, ಭೂ ಒಡೆತನ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಗೆ ಅರ್ಜಿ ಆಹ್ವಾನಿಸಿದ್ದು, ಕಿರು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ಸಹಾಯಧನ ಹಾಗೂ ಸಾಲ ಮಂಜೂರು ಮಾಡಲಾಗುತ್ತದೆ. 1 ಲಕ್ಷ ರೂಪಾಯಿಗಳು ಲೋನ್ ಸಿಗುತ್ತದೆ. ಇದರಲ್ಲಿ 50,000 ಸಹಾಯಧನವಾಗಿರುತ್ತದೆ. ಇನ್ನು ಉಳಿದ 50,000 ನಾವು ಬ್ಯಾಂಕಿಗೆ ಕಟ್ಟಬೇಕಾಗತ್ತೆ. ಇದಕ್ಕೆ 4% ಬಡ್ಡಿ ದರ ಇರುತ್ತೆ. 50,000 ಮಾತ್ರ ನಾವು ಕಟ್ಟೋದಿರುತ್ತೆ. ಮೈಕ್ರೋ ಕ್ರೆಡಿಟ್ ಅಥವಾ ಪ್ರೇರಣಾ ಯೋಜನೆ, ಇದರಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ, ಅಂದ್ರೆ ಕನಿಷ್ಠ 10 ಸದಸ್ಯರನ್ನ ಒಳಗೊಂಡಂತಹ ಒಂದು ಮಹಿಳಾ ಸ್ವಸಹಾಯ ಸಂಘಕ್ಕೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನದ ಸೌಲಭ್ಯ ನೀಡಲಾಗುತ್ತದೆ. ಒಟ್ಟು 2,50,000 ಲೋನ್ ಸಿಗುತ್ತೆ. ಇದರಲ್ಲಿ 1,50,000 ಸಹಾಯಧನ ಇರುತ್ತೆ. ಗೌರ್ಮೆಂಟಿಂದ ಅಥವಾ ಸರ್ಕಾರದಿಂದ 1,50,000 ರೂಪಾಯಿನ ಕೊಡ್ತಾರೆ. ಇನ್ನ ಬ್ಯಾಂಕಲ್ಲಿ 1 ಲಕ್ಷ ನೀವು ಕಟ್ಟಬೇಕಾಗತ್ತೆ. ಇದಕ್ಕೆ 4%ರಷ್ಟು ಬಡ್ಡಿ ದರ ಇರುತ್ತೆ. ಒಟ್ಟು 2,50,000 ಹಣವನ್ನ ಲೋನ್ ಮೂಲಕ ನಿಮ್ಗೆ ಕೊಡ್ತಾರೆ. ಇಲ್ಲಿದೆ ನೋಡಿ, ನೀವು ಇಷ್ಟ ತನಕ ಕಾಯ್ತಾ ಇದ್ರಲ್ಲ, ಆ ಯೋಜನೆ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತೀನಿ. ಭೂ ಒಡೆತನ ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ, ಅರ್ಥ ಮಾಡ್ಕೊಳ್ಳಿ, ಭೂಮಿನೇ ಇಲ್ಲ ಅವರಿಗೆ, ಸ್ವಲ್ಪನೂ ಒಂದು ಕಾಲು ಎಕರೆ ಅರ್ಧ ಎಕರೆ ಜಮೀನೇ ಇಲ್ಲದಂತಹ ಕೃಷಿ ಮಾಡುವಂತಹ ಮಹಿಳೆಗೆ, ಕೃಷಿ ಕಾರ್ಮಿಕರಿಗೆ ಒಟ್ಟು 25 ಲಕ್ಷ ರೂಪಾಯಿಗಳನ್ನ ಲೋನ್ ಕೊಡುತ್ತೆ. ಇದರಲ್ಲಿ 50% ಅಂದ್ರೆ 25 ಲಕ್ಷದಲ್ಲಿ ಒಂದು 12,50,000 ಸಹಾಯಧನವಾಗಿರುತ್ತದೆ. ಇನ್ನ ಬಾಕಿ ಉಳಿದ ಮೊತ್ತವು ಬ್ಯಾಂಕ್ನಲ್ಲಿ ಲೋನ್ ಮೂಲಕ ಸಿಗುತ್ತೆ. ಒಟ್ಟು 25 ಲಕ್ಷ ರೂಪಾಯಿಗಳು ನಿಮಗೆ ಲೋನಲ್ಲಿ ಸಿಗುತ್ತೆ. ಇದರಲ್ಲಿ 50% ಶೇಕಡ ಅಂದ್ರೆ 12.50 ಲಕ್ಷ ರೂಪಾಯಿಗಳು ಸಹಾಯಧನ ಸರ್ಕಾರದಿಂದ ನೀಡ್ತಾರೆ. ಇನ್ನು 12.50 ಸಾವಿರ ಹಣವನ್ನ ನಾವು ಸಾಲವನ್ನ ಕಂತುಗಳ ಮೂಲಕ 6%ರಷ್ಟು ಬಡ್ಡಿ ದರದಲ್ಲಿ ನಾವು ಬ್ಯಾಂಕಿಗೆ ಕಟ್ಟಬೇಕಾಗತ್ತೆ.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ SLC, PUC, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ CM news YouTube channel ಅನ್ನು ವೀಕ್ಷಿಸು.